ಒಂದು ದಟ್ಟವಾದಂತಹ ಅರಣ್ಯದಲ್ಲಿ ಒಂದು ನರಿ ವಾಸ ಮಾಡ್ತಾ ಇತ್ತು. ಆ ನರಿ ಯಾವಾಗಲೂ ಬೇರೆಯವರಿಗೆ ಕೆಟ್ಟದ್ದನ್ನೇ ಬಯಸುವಂಥದ್ದು. ಒಬ್ಬನ ಸುದ್ದಿಯನ್ನು ಇನ್ನೊಬ್ಬನಿಗೆ ಹೇಳುವುದು, ಒಬ್ಬರಿಗೊಬ್ಬರಿಗೆ ಆಗದೇ ಇರುವ ಹಾಗೆ ಮಾಡುವಂಥದ್ದು, ತನಗೆ ಲಾಭ ಆಗುವುದಾದರೆ ಎಂತಹ ಸುಳ್ಳನ್ನು ಹೇಳುವುದು. ಹೀಗೆ ಜನರಲ್ಲಿ ಯಾವುದೇ ರೀತಿಯ ಒಳ್ಳೆಯ ಭಾವನೆ ಇದ್ದಂತಹ ನರಿ ಅದು ಅಲ್ಲಾಗಿತ್ತು, ಕೆಟ್ಟ ಗುಣವನ್ನು ಹೊಂದಿತ್ತು. ಒಂದು ದಿನ ಅದಕ್ಕೆ ಯಾವುದೇ ಆಹಾರ ಅಂದರೆ ಬೇಟೆ ಸಿಗಲಿಲ್ಲ, ಬಹಳ ಹಸಿವೆಯಾಗಿತ್ತು. ಅದೇ ಅಡವಿಯಲ್ಲಿ ಹುಡುಕ್ತಾ ಹುಡುಕ್ತಾ ಹೋಗ್ತಾ ಇರುವಾಗ ಒಬ್ಬ ಬೇಡ ಒಂದು ಕಾಡು ಹಂದಿಯನ್ನು ಅಟ್ಟಿಸಿಕೊಂಡು ಬರ್ತಾನೆ. ನೋಡುತ್ತಿರುವಾಗೆ ಆ ಕಾಡು ಹಂದಿ ಆ ಮನುಷ್ಯನ ಮೇಲೆ ಎರಗುತ್ತದೆ. ಆಗ ಅವನು ಅದಕ್ಕೆ ಬಾಣದಿಂದ ಹೊಡಿತಾನೆ. ಆ ಹಂದಿ ಅಲ್ಲೇ ಸತ್ತು ಬೀಳುತ್ತದೆ. ನೋಡುತ್ತಿರುವ ಹಾಗೆ ಆ ಹಂದಿಯ ಮೈಮೇಲೆ ಬಂದಾಗ ಮಾಡಿದಂತಹ ಗಾಯಗಳಿಂದ ಆ ಬೇಡನೂ ಕೂಡ ಅಲ್ಲೇ ಬಿದ್ದು ಪ್ರಾಣ ಬಿಡ್ತಾನೆ. ಆಗ ಆ ನರಿಗೆ ಭಾಳಷ್ಟು ಸಂತೋಷ ಆಗ್ತದೆ. ಅಯ್ಯಯ್ಯೋ, ಏನು ಸಂತೋಷದ ಸಂದರ್ಭ ಇದು, ಹಸಿವೆ ತಡೀಲಿಕ್ಕಾಗ್ತಾ ಇಲ್ಲ ನನಗೆ, ಉರಿಯಾಗಿದೆ, ಹೊಟ್ಟೆಯಲ್ಲಿ ಏನೂ ಇಲ್ಲ, ಬೆಳಗಿಂದ ಏನೂ ಸಿಕ್ಕಿಲ್ಲ, ಈಗ ನೋಡಿ ನನಗೆ ಮಾನವ ಮಾಂಸವೂ ಸಿಕ್ತು, ಹಂದಿಯ ಮಾಂಸವೂ ಸಿಕ್ತು, ಆಹಾ ಹಾ ಎಂಬುದಾಗಿ ಸಂತೋಷವಾಗಿ ಅತ್ಯಂತ ಖುಷಿಯಿಂದ ಹೋಗಿ ಆ ಬಿಲ್ಲನ್ನು ಸರಿಸಬೇಕು, ಬೇಡನ ಬಿಲ್ಲನ್ನು ಸರಿಸಿ ಮಾಂಸವನ್ನು ಕೊಯ್ದು ತಿನ್ನಬೇಕು ಎನ್ನುವಷ್ಟರಲ್ಲಿ ಬಿಲ್ಲನ್ನು ಹೋಗಿ ಹಿಡಿತದೆ. ಆ ಬಿಲ್ಲು ಕಟ್ಟನೆ ಮುರಿದು ಅದರ ಮೂಗಿಗೆ ನೇರವಾಗಿ ತಾಗಿ ಆ ನರಿಯು ಅಲ್ಲೇ ಸತ್ತು ಬೀಳ್ತದೆ. ಹೀಗೆ ಆ ನರಿ ಯಾವಾಗಲೂ ಕೆಟ್ಟದ್ದನ್ನೇ ಮಾಡಿದ್ರಿಂದ ಇಂದು ಅದಕ್ಕೆ ನೇರವಾಗಿ ಆಹಾರ ಸಿಕ್ಕಿದರೂ ಸಹಿತ ಸಿಗದೇ ಇರುವಂತಹ ಸಂದರ್ಭ. ಇದು ನಾವು ತಿಳಿದುಕೊಳ್ಳಬೇಕಾದಂತಹ ಒಂದು ನೀತಿಯ ಕತೆ. ಯಾವಾಗಲೂ ಮನುಷ್ಯ ತನ್ನ ಜೀವನದಲ್ಲಿ ಒಳಿತನ್ನು ಬಯಸಬೇಕು, ಬೇರೆಯವರಿಗೆ ಒಳಿತಾಗಲಿ, ತಾನು ಒಳ್ಳೆಯದಾಗಬೇಕು, ಬೇರೆಯವರಿಗೂ ಒಳ್ಳೆಯದನ್ನು ಬಯಸಬೇಕು, ಕೆಟ್ಟದ್ದನ್ನು ಬಯಸಬಾರದು. ಇವತ್ತು ನಾನು ಭಾಳ ದೊಡ್ಡ ಮನುಷ್ಯನಿದ್ದೇನೆ, ಶ್ರೀಮಂತನಿದ್ದೇನೆ, ಹಣ ಬೇಕಾದಷ್ಟಿದೆ, ಭಾಳಷ್ಟು ಕಲಿತಿದ್ದೇನೆ ನಾನು, ಶಿಕ್ಷಣ ಭಾಳಷ್ಟಾಗಿದೆ, ಯಾವುದೂ ಪ್ರಕೃತಿಯ ಮುಂದೆ ನಡೆಯುವುದಿಲ್ಲ. ನಮ್ಮಲ್ಲಿ ಒಳ್ಳೆತನ ಇದ್ದರೆ ಅದು ನಮಗೆ ರಕ್ಷಣೆ ಮಾಡ್ತದೆ, ಸಜ್ಜನಿಕೆ ಇದ್ದರೆ ನಮಗೆ ರಕ್ಷಣೆ ಮಾಡ್ತದೆ. ಪಶ್ಚಾತ್ತಾಪ ಪಡುವಂತೆ ನಾವು ಮಾಡಿಕೊಳ್ಳಬಾರದು. ಸುಸಂಸ್ಕೃತ ಗುಣವನ್ನು, ಒಳ್ಳೆಯ ನಡೆಯನ್ನು ಯಾವಾಗಲೂ ಬೆಳೆಸಿಕೊಳ್ಳಬೇಕು. ಅದು ನಮಗೆ ರಕ್ಷಣೆಯನ್ನು ಕೊಡ್ತದೆ ಅಂತ ಹೇಳ್ತಾ VN Bhagwat, Barballi.